ಎಷ್ಟೇ ನೀವು ಅರ್ಧ ಹಾಕೊಂಡ್ರು ನಿಮ್ ಕೈಲಿ ಏನೂ ಸಾಧ್ಯ ಮಾಡೋಕಾಗಲ್ಲ ಅದ್ ನೆಗೆಟಿವ್ ಇರ್ಬೋದು ಪಾಸಿಟಿವ್ ಇರ್ಬೋದು ಒಂದ್ ಮೂವಿಗೆ ಒಬ್ಬ ಆರ್ಟಿಸ್ಟ್ ಆಗಿ ನಾನ್ ಇವ್ರ ಜೊತೆ ಮಾಡಕ್ ಇಷ್ಟ ಇಲ್ಲ ಅಂತ ಅಂದ್ರೆ ಓಕೆ ನಾನು ಆ ರೋಲ್ ನ ಮಾಡಲ್ಲ ಅಂತ ಹೇಳ್ತಾರಲ್ಲ ಅದು ಆರ್ಟಿಸ್ಟ್ ಅಲ್ಲ ಇವರು ಒಂದಷ್ಟು ಒಂದ್ ರೀಲ್ಸ್ ಹಾಕಿದ್ರು ಕೆಲವೊಂದು ಅಮೃತ್ಸರ್ ಜೊತೆ ಇರೋ ಫೋಟೋ ಏನೇನೋ ಹಾಕಿದ್ರು ಇವ್ರ ಲೈಫಲ್ಲಿ ಏನಾಗಿದೆ ನನಗ್ ಗೊತ್ತಿಲ್ಲ ಈ ಒಂದು ಸ್ಟೇಜ್ ಮೇಲೆ ನಿಂತಿದಾರಲ್ಲ ಧೈರ್ಯ ತಗೊಂಡು ಅದನ್ನ ನಾನ್ ಅಪ್ರಿಶಿಯೇಟ್ ಮಾಡ್ತೀನಿ ಯಾರು ಮಾಡ್ತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ ಒಂದ್ ಹುಡ್ಗಿ ಇನ್ನೊಂದ್ ಹುಡ್ಗಿಗ್ ಆಗಲ್ಲ ಅಂತ ಹೇಳ್ತಾರೆ ಅದು ಸುಳ್ಳು ಈ ಸಮಾಜದಲ್ಲಿ ಅದು ಸುಳ್ಳು ಒಂದ್ ಹುಡ್ಗಿ ಒಂದ್ ಹುಡ್ಗಿಗೆ ಆಗದು ಸೊ ನಿಮಗೆ ಯಾವಾಗ್ಲೂ ನಾನ್ ಅಂತ ಅಲ್ಲ ನಂತರ ಸಾಕಷ್ಟು ಹೆಣ್ಮಕ್ಳು ಸಪೋರ್ಟ್ ಮಾಡ್ತಾರೆ ಯಾವ್ ನನ್ ಮಗ ಏನ್ ಅನ್ಕೊಂಡ್ರು ಯಾವನು ಸಚ ಇಲ್ಲ ಇಲ್ಲಿ ಕೂತಿರೋಷ್ ಯಾರು ಸಾಚ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ ಎಲ್ಲಾರು ತಪ್ಪು ಮಾಡಿರ್ತಾರೆ ಎಲ್ಲಾರು ಇದ್ ಮಾಡಿರ್ತಾರೆ ಒಂದು ಸಲ ತಪ್ಪು ಮಾಡಿದ್ನ ಜನ ನಮ್ಗೆ ಒಂದು ಕೊಡ್ತಾರೆ ಸರಿ ತಪ್ಪು ಮಾಡಿದ್ಯಾ ಬಿಡು ನೆಕ್ಸ್ಟ್ ತಪ್ಪು ಮಾಡ್ಬೇಡ ಅಂತ ಹೇಳಿ ಆ ತಪ್ಪನ ನಾವು ಪದೇ ಪದೇ ಮಾಡದೆ ಮುಂದೆ ನೋಡ್ಕೊಂಡು ಹೋಗ್ತಿವಲ್ಲ ಅದೇ ನಿಜವಾದ ಜೀವನ ಸೋ ಗಂಗ್ರೆ ವಿ ಲವ್ ಯು ಎಲ್ಲ ಲವ್ ಮಾಡಿ ಜೋಶ್ ಅಲ್ಲಿ ಅವರಿಗೆ ಸಾಂತ್ವನ ಏನ್ ಚೆನ್ನಾಗಿರತ್ತೆ ಇಲ್ಲ ಆಕ್ಚುಲಿ ಏನ್ ಗೊತ್ತಾ ತುಂಬಾ ಅನ್ಕೊಂಡಿರ್ತಾರ ಇವ್ ರಿಯಾಲಿಟಿನೇ ಬೇರೆ ಗಂಡೆ ತಪ್ಪ ಮಾಡಿದ್ರು ಅದು ಹೆಣ್ಮಕ್ಳದೇನೆ ತಪ್ಪು ಅಲ್ಲಿ ಹಿಂದೆ ಏನಾಗಿರುತ್ತೆ ಅದನ್ನ ಯಾರು ನೋಡಲ್ಲ ಆ ಪ್ರೆಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ನಾವ್ ಏನ್ ಕಾಣಿಸ್ಕೊಂತೀವಿ ಅದನ್ ಮಾತ್ರ ಮಾತಾಡ್ತಾರೆ ನಂಗೆ ಗೊತ್ತಿಲ್ಲ ನಾನ್ ಇಲ್ಲಿ ಖುಷಿ ಖುಷಿಯಾಗಿ ಮಾತಾಡೋದಂತ ಬಂದಿದ್ದು ನಂಗ್ ಗೊತ್ತಿಲ್ಲ ಲಾಸ್ಟ್ ಅಲ್ಲಿ ಇವ್ರ ಇವ್ರದ ಕ್ಲಿಪ್ ಇತ್ತು ಅವಾಗ ನೀವು ಸ್ಟೇಜ್ ಮಲ್ಲಿ ಕರೆದ್ರಿ ಅಲ್ವಾ ಅದನ್ನ ನೋಡಿ ನಂಗ ಅನ್ಸ್ತು